ಸರ್ ಅದಕ್ಕೊಂದು
ಶಾಸಕರ ಬಗ್ಗೆ ಗೌರವ, ಭಯ, ಹಿಡಿತ ಇಲ್ಲ ಅಂದ್ರೆ ಇದಾಗುತ್ತೆ.
ಕೇಂದ್ರ ಸಚಿವರು ಸರ್, ಶಾಸಕರು ಬಿಟ್ಬಿಡಿ ಸರ್.
ನಾನು ಹೇಳ್ತಾ ಇರೋದು ಸ್ಥಳೀಯ ಶಾಸಕರಾಗಿರೋಂಥವ್ರು ಮನೆಯ ಕಾರ್ಯಕ್ರಮದ ರೀತಿಯಲ್ಲಿ ಮಾಡಬೇಕು. ಅವರೇ ಅತಿಥಿಯಾಗಿ ಬಂದ್ರೆ ಏನು ನಡೀತಿರುತ್ತೆ ಅನ್ನೋದು ಗೊತ್ತಿರಲ್ಲ. ಕುಮಾರಣ್ಣ ಬರ್ತಾ ಇದ್ದಾರೆ, ಎಲ್ಲಪ್ಪ ಹಾರ ತುರಾಯಿ ಅಂತ ಬೆಳಗ್ಗೆ 9 ಗಂಟೆಗೆ ಹೋಗಿ ಅವ್ರು ರೆಡಿ ಮಾಡ್ಕೊಂಡಿದ್ದಿದ್ರೆ ಎಲ್ಲರೂ ರೆಡಿ ಇರೋರು. ಇವರೇ ಕುಮಾರಣ್ಣನ ಜೊತೆ ಗೆಸ್ಟಾಗಿ ಹೋದ್ರೆ ಏನು ಮಾಡೋಕ್ಕಾಗತ್ತೆ? ಅವ್ರ ಮನೇಲಿ ಊಟ ತಿಂಡಿ ಕೊಡೋದೆಲ್ಲ ಇಂಪಾರ್ಟೆಂಟು.
ಅಲ್ಲ ಸರ್, ಈಗ
ನಮ್ಮ ಮನೆಗೆ ಯಡಿಯೂರಪ್ಪ ಸಾಹೇಬರು ಬರ್ತಾರೆ, ಬೊಮ್ಮಾಯಿಯವರು ಬಂದಿದ್ದಾರೆ, ವಿಜಯೇಂದ್ರಣ್ಣನವರು ಬರ್ತಾರೆ, ಇವ್ರ ಮನೆಗೂ ಕುಮಾರಣ್ಣನು ಬರ್ತಾರೆ. ಸಾರ್ವಜನಿಕ ಸ್ಥಳದಲ್ಲಿ ಬಂದಂಥ ಅವರ ನಾಯಕರನ್ನ ಯಾವ ರೀತಿಯಾಗಿ ನಡೆಸ್ಕೋಬೇಕು ಅನ್ನೋ ಕನಿಷ್ಠ ಜ್ಞಾನನೂ ಇಲ್ಲವಲ್ಲ ಅಂತೇಳಿ ಹೇಳಿ ನನಗೆ ಬೇಜಾರಾಗ್ತಿದೆ ಶಾಸಕರ ಬಗ್ಗೆ. ಇವತ್ತು DC ಇರ್ತಾರೆ, ನಾಳೆ ಹೋಗ್ತಾರೆ, ಆದರೆ ಇವ್ರು 5 ವರ್ಷ ಶಾಸಕರಲ್ವಾ, ಇವ್ರ ಜವಾಬ್ದಾರಿ ಇರುತ್ತೆ. ಅದನ್ನ ನಾನು ಉಲ್ಲೇಖ ಮಾಡ್ತಿರೋದು. ಕುಮಾರಣ್ಣಂಗೆ ಮಾಡಿರೋಂಥದ್ದು ಅಗೌರವ ಅನ್ನೋದನ್ನ ನಾನು ಬಹಳ ಗಟ್ಟಿ ಧ್ವನಿಲಿ ಹೇಳ್ತಿದ್ದೀನಿ. ಅದನ್ನ ಮಾಡಬೇಕಾಗಿದ್ದವ್ರು ಯಾರು? ಮೂರ್ ಮೂರು ಸಲ ಬಂದು ಚುನಾವಣಾ ಪ್ರಚಾರ ಮಾಡಿ ಶಾಸಕನ್ ಮಾಡಿರೋ ಅಂಥವ್ರೆ ಇವ್ರಿಗೆ ಈ ರೀತಿ ಮಾಡಿದ್ರೆ ಇನ್ನು ಜಿಲ್ಲಾಡಳಿತದ ಬಗ್ಗೆ ನಾವು ಏನು ಕೇಳಕ್ ಬರುತ್ತೆ? ಅವತ್ತು ಅವರು ಧರಣಿ ಕೊಡ್ತೀನಿ ನೀವು ಮಾಡಲಿಲ್ಲ ಅಂತೇಳಿ ಹೇಳಿದ್ರೆ ಒಪ್ತಿದ್ದೆ. ಟ್ರೈನ್ ಹೋದ್ಮೇಲೆ ಬಸ್ ಟಿಕೆಟ್ ತಗೊಂಡ್ಬಿಟ್ಟು ನಂಗೆ ಟ್ರೈನ್ ಹೋಯ್ತು ಅಂತ ಹೇಳಿ ಹೇಳಿದ್ರೆ
ಸರ್ ಅವತ್ತು
ಎಷ್ಟು ದಿನ ಇವರು ಹಾಸನಾಂಬ ಪೂರ್ವ ನಿಗದಿತ ಕಾರ್ಯಕ್ರಮದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಯಾರ್ಯಾರು ಅತಿಥಿಗಳು ಬರ್ತಾರೆ, ಯಾವ್ಯಾವ ರೀತಿ ಪ್ರೋಟೋಕಾಲ್ ಮಾಡಬೇಕು, ಯಾರ್ಯಾರಿಗೆ ಯಾವ್ಯಾವ ರೀತಿ ಸ್ವಾಗತ ಮಾಡಬೇಕು ಅಂತೇಳಿ ಹೇಳಿ ಚರ್ಚೆ ಮಾಡಿದಾರಾ? ಯಾವ ರೀತಿ ಮೊಮೆಂಟೋ ಕೊಡಬೇಕು ಅಂತ ಚರ್ಚೆ ಮಾಡಿದಾರಾ?
ಸರ್ ಆಯ್ತು ಸರ್, ಶಾಸಕರದು ತಪ್ಪು, ನೀವು ಶಾಸಕರದು ಆಯ್ತು ಬಿಡಿ, ಅದು ಹೇಳಿದ್ರೆ ಸರ್ ತಿದ್ಕೊಳ್ಳೋ ವಿಚಾರ ನೀವು ಅವರಿಗೆ
ತಪ್ಪು ಅಂತ ಹೇಳ್ತಿಲ್ಲ, ಜವಾಬ್ದಾರಿ ಅವ್ರಿಗೆ ಗೊತ್ತಿಲ್ಲ. ಆ
ಈಗ
ಸಲಹೆ ಕೊಡ್ತಾ ಇದ್ರಲ್ಲ ಸರ್, ನೀವು
ಜವಾಬ್ದಾರಿನ ಅರ್ತ್ಕೊಂಡು ಕೆಲಸ ಮಾಡಿದ್ರೆ
90% ಭಾಗ ಅವ್ರದೇ ತಪ್ಪು, ಜಿಲ್ಲಾಡಳಿತದ ಬೇಗ ಇರ್ಬಾರ್ದಂತ.
ಅನ್ನೋದು ಹೇಳ್ತಾ ಇದ್ರಲ್ಲ ಸರ್.
ಆದ್ರೆ ಒಬ್ಬ ಕೇಂದ್ರದ ಮಂತ್ರಿ ಬಂದಾಗ ಜಿಲ್ಲಾಡಳಿತ ಆಗ್ಲಿ ಆಡಳಿತಾಧಿಕಾರಿಗಳಾಗ್ಲಿ ಒಬ್ಬರು ತಹಸೀಲ್ದಾರನ್ನ ನೋಡಲ್ ಅಧಿಕಾರಿಯಾಗಿ ಸನ್ಮಾನಕ್ಕೆ ಅಂತ ಒಬ್ರು ನೇಮಕ ಮಾಡಿರ್ತಾರೆ. ಅವರು ಕೂಡ ಇಲ್ದೇನೆ ಇರೋದು ಜಿಲ್ಲಾಡಳಿತ ಸರಿ ಅನ್ನೋದು ನೀವು ಎಷ್ಟು ಸರಿ ಸರ್ ಹಾಗಾದ್ರೆ?
ನಾನು ಜಿಲ್ಲಾಡಳಿತ ಸರಿ ಅಂತ ಒಂದು ಕ್ಷಣಕ್ಕೂ ಹೇಳ್ತಾ ಇಲ್ಲ.
ಅಲ್ಲ, 90% ಭಾಗ ಶಾಸಕರು ತಪ್ಪು ಅಂತ ಹೇಳ್ತಾ ಇದ್ದೀರಾ ನೀವು
ನಾನೀಗ ನನ್ನ ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ ಅನ್ಕೊಳ್ಳಿ, ನಾನು ನಮ್ಮ ಮನೆಯ ಕಾರ್ಯಕ್ರಮದ ಥರ ಹಿಂದಿನ ದಿನದಿಂದ ಯಾರು ಪ್ರೋಟೋಕಾಲ್ ಆಫೀಸರು, ಎಲ್ಲಿಂದ ಐಬಿಂದ ಎಷ್ಟೊತ್ತಿಗೆ ಹೊರಡಬೇಕು, ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ಅವರಿಗೆ
ಸರ್. ಅದಕ್ಕಿಂತ ಮುಂಚೆ 5 ನಿಮಿಷ
ಕರ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡುವಂಥ ಶಕ್ತಿ ಇಟ್ಕೊಂಡಿರೋರು ಚುನಾಯಿತ ಪ್ರತಿನಿಧಿ ಆಗಬೇಕು.
ಅರ್ಧ ಗಂಟೆ ಮುಂಚೆ ಬಂದವರಿಗೆ ಸನ್ಮಾನ ಮಾಡೋಂಥ ಪ್ರೋಟೋಕಾಲ್ ಆಫೀಸರು ಮತ್ತೆ DC ಅವರು ಎಲ್ಲರೂ ಇದ್ದಂಥದ್ದು. ಕೇಂದ್ರ ಸಚಿವರು ಬಂದಾಗ ಅಲ್ಲಿಗೆ ಅವರು ಯಾರು ಇಲ್ಲದೆ ಇರೋದು ಅಧಿಕಾರಿಗಳು ಸರಿ ಅನ್ನೋದು ಎಷ್ಟು ಸರ್?
ಅಧಿಕಾರಿಗಳು ಸರಿ ಅಂತ ಒಂದು ಕ್ಷಣಕ್ಕೂ ಹೇಳ್ತಿಲ್ಲ.
ಅಲ್ಲ, 90% MLA ತಪ್ಪು ಅಂತ ಹೇಳಿದ್ರಿ ನೀವು.
ನಾನು ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಸರಿ ಅಂತೇಳಿ ಹೇಳ್ತಿಲ್ಲ. ಅಧಿಕಾರಿಗಳು ಅಕ್ಷಮ್ಯ ಅಪರಾಧ ಮಾಡಿದ್ದಾರೆ, ಆದ್ರೆ ಅವ್ರ ಕಿವಿಯಿಂದ ಅಂತ ಕೆಲಸವನ್ನು ಯಾರು
ಇವರು.
ಅಲ್ಲ ಸರ್, ಒಬ್ಬ ಜನಪ್ರತಿನಿಧಿ ಕರ್ಕೊಂಡು ಹಾಸನಾಂಬ ಟೆಂಪಲ್ ಅಲ್ಲಿ ಏನು ಇದು ಮಾಡಲ್ಲ, ಒಬ್ರು ಚುನಾಯಿತ ಪ್ರತಿನಿಧಿಗಳ ಬಗ್ಗೆ ಯಾರು ಏನು ಮಾತಾಡೋದಿಲ್ಲ, ಒಬ್ರು ಸಾರ್ವಜನಿಕರ ಸಮಸ್ಯೆ ಆಗಿ ಇದಾಗ್ತಿಲ್ಲ, ಒಂದು ಸಂಘ ಸಂಸ್ಥೆಗಳ ವಿಚಾರಕ್ಕೆ ಬರ್ತಾ ಇಲ್ಲ.
ಮಾಡಬೇಕು ಅಂತ ಪ್ರಶ್ನೆ. ಅಂದ್ರೆ ನೀವು ಹೇಳ್ತೀರಾ ಅಂತದ್ದು ಇಲ್ಲ, ನೀವು ಹೇಳ್ತಿರೋದು 100ಕ್ಕೆ 100 ಸರಿ ಇದೆ.
ನೀವು ಅಧಿಕಾರಿಗಳು ಮತ್ತು ಮಂತ್ರಿಗಳದೇ ಸರಿ ಅಂತ ಹೇಳೋದು ಬಿಡ್ತಾ ಇದ್ರಲ್ಲ.
ಇದಾಗ್ತಾ ಇರೋಂಥದ್ದು ವಿಪರ್ಯಾಸ. ಯಾವಾಗ ಕ್ಯಾಪ್ಟನ್ ಸರಿ ಇರಲ್ಲ, ಚುನಾಯಿತ ಪ್ರತಿನಿಧಿ ಇರಲ್ಲ, ಅಧಿಕಾರಿಗಳು ಹಿಡಿತಕ್ಕೆ ಸಿಗೋದಿಲ್ಲ. ಇದನ್ನ ಹಾಸನ ಜನ ಅಬ್ಸರ್ವ್ ಮಾಡ್ತಿದ್ದಾರೆ.
ಕ್ಯಾಪ್ಟನ್ಸಿ ಬೇರೆಯವ್ರು ತಗೊಂಡಿದೀವಿ ಅಂತ ಓಡಾಡ್ತಾ ಇದ್ರಲ್ಲ ಸರ್.
ಪ್ರೀತಮ್ ಗೌಡ ಇದ್ದಾಗ ಉಸ್ತುವಾರಿ ಸಚಿವರುಗಳಿದ್ರು, ಗೆಸ್ಟಾಗಿ ಬರ್ತಿದ್ರು, ಹೋಗ್ತಿದ್ರು. ಯಾಕಂದ್ರೆ ಕೆಲಸ ನಾನು ಮಾಡ್ತಾ ಇದ್ದೆ. ಈಗ ಶಾಸಕರೇ ಗೆಸ್ಟ್ ಆದಾಗ ಅನಿವಾರ್ಯವಾಗಿ ಬೇರೆಯವ್ರು ಮಾಡಲೇಬೇಕು, ಯಾಕಂದ್ರೆ ರಾಜ್ಯದ ಗೌರವ, ಸರ್ಕಾರದ ಗೌರವ ಅವ್ರು ಮಾಡ್ತಾರೆ.